ಈ ಒಂದು ಮೇಳದ ಮುಖ್ಯ ಧ್ಯೇಯ ಆರೋಗ್ಯಕ್ಕಾಗಿ ತೋಟಗಾರಿಕೆ ಎಂಬ ಶೀರ್ಷಿಕೆಯಡಿ ನಾವು ಈ ಮೇಳವನ್ನು ಆಯೋಜಿಸಿದ್ದೇವೆ. ಮೊದಲನೆಯ ದಿನದ ಮೇಳದಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ BS ಯಡಿಯೂರಪ್ಪನವರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಗೋವಿಂದ ಕಾರಜೋಳರವರು ಮತ್ತು ಸ್ಥಳೀಯ ಶಾಸಕರಾದಂಥ ಶ್ರೀ ಚರಂತಿಮಠ ಅವರು ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕರು ಸಹ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸುತ್ತಿದ್ದಾರೆ. ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ 23 ಜಿಲ್ಲೆಗಳ ಆಯ್ಕೆ ಮಾಡಿದಂಥ ಶ್ರೇಷ್ಠ ತೋಟಗಾರಿಕಾ ರೈತರಿಗೆ ಪ್ರಶಸ್ತಿ ವಿತರಣಾ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಕರ್ನಾಟಕ ರಾಜ್ಯದ ಮಾನ್ಯ ತೋಟಗಾರಿಕಾ ಸಚಿವರಾದ ಶ್ರೀ ಡಾಕ್ಟರ್ ನಾರಾಯಣ್ ಗೌಡರವರು ಮತ್ತು ಕೃಷಿ ಸಚಿವರಾದಂಥ ಶ್ರೀ BC ಪಾಟೀಲ್ರವರು ಹಾಗೂ ಸಣ್ಣ ನೀರಾವರಿ ಇಲಾಖೆಯ ಸಚಿವರಂತ ಶ್ರೀ ಮಾಧುಸ್ವಾಮಿ ಅವರು ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ತೋಟಗಾರಿಕೆ ಮೇಳದ ಮೂರನೇ ದಿವಸವೂ ಸಹ ನಾವು ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಿಸಿದಂತೆ ರೈತರೊಂದಿಗೆ ವಿವಿಧ ವಿಷಯಗಳ ಬಗ್ಗೆ ವಿಚಾರ ಸಂಕಿರಣಗಳನ್ನು ಮತ್ತು ಚರ್ಚಾಗೋಷ್ಠಿಗಳನ್ನು ಸಹ ಏರ್ಪಡಿಸಿದ್ದೇವೆ. ಮತ್ತು ವಿಶ್ವವಿದ್ಯಾಲಯದ ಆವರಣದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವಿವಿಧ ವಿಭಾಗಗಳ ವಸ್ತು ಪ್ರದರ್ಶನವನ್ನು ಸಹ ನಾವು ಏರ್ಪಡಿಸಿದ್ದೇವೆ. ಈ ವರ್ಷದ ಒಂದು ವಿಶೇಷತೆ ಏನೆಂದರೆ, ತಮಗೆಲ್ಲರೂ ಗೊತ್ತಿರುವ ಹಾಗೆ ಕೋವಿಡ್ನ ರೋಗದ ಒಂದು ಸಮಸ್ಯೆ ಇರುವುದರಿಂದ ನಾವು ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಂಡು ಹಾಗೂ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಇದರಲ್ಲೂ ಸಹ ನಾವು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಈ ವರ್ಷದ ತೋಟಗಾರಿಕಾ ಮೇಳದ ಧ್ಯೇಯವಾಕ್ಯವೆಂದರೆ ಆರೋಗ್ಯಕ್ಕಾಗಿ ತೋಟಗಾರಿಕೆ ಅನ್ನುವಂತಹದ್ದು. ನಾವೆಲ್ಲರೂ ತಿಳಿದಿರುವ ಹಾಗೆ ಹಾಗೂ ಮತ್ತು ಈಗ ಅನುಭವಿಸಿದ ಹಾಗೆ ಈ ವರ್ಷ ಇದು ಕೊರೋನಾ ಕೋವಿಡ್-19 ಒಂದು ಹಾವಳಿಯಿಂದ ತತ್ತರಿಸಿ ಹೋದಂಥ ಪರಿಸ್ಥಿತಿಯಲ್ಲಿ ನಮ್ಮ ಆರೋಗ್ಯ ಹೇಗೆ ರಕ್ಷಣೆ ಮಾಡುವುದು ಅನ್ನೋದೇ ಬಹಳಷ್ಟು ಮುಖ್ಯವಾಗಿದೆ. ಈ ಆರೋಗ್ಯ ರಕ್ಷಣೆಗಾಗಿ ನಮ್ಮ ತೋಟಗಾರಿಕೆ ಬೆಳೆಗಳಾದಂತಹ ಹಣ್ಣು ಹಂಪಲುಗಳು, ತರಕಾರಿಗಳು ಮತ್ತು ಔಷಧೀಯ ಸಸ್ಯಗಳು ಬಹಳಷ್ಟು ಉಪಯೋಗವಾಗುತ್ತವೆ. ಇಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಂತ್ರಿಕತೆಗಳ ಪ್ರಸರಣ ಏನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪ್ರತಿಯೊಂದು ತೋಟಗಾರಿಕೆ ಬೆಳೆಗಳ ಮೇಲೆ ನಾವು ಅಭಿವೃದ್ಧಿಪಡಿಸಿದಂತಹ ತಾಂತ್ರಿಕತೆಗಳನ್ನು ರೈತರಿಗೆ ನೇರವಾಗಿ ಮುಟ್ಟಿಸ್ತಕ್ಕಂಥ ಪ್ರಯತ್ನವೇ ಈ ಒಂದು ತೋಟಗಾರಿಕಾ ಮೇಳ ಆಗಿದೆ. ಇದು ಈ ವರ್ಷ ಯಾವುದೇ ಕಮರ್ಷಿಯಲ್ ಏನು ವಾಣಿಜ್ಯ ಮಳಿಗೆಗಳೇನು ನಾವು ಇಡುವುದಿಲ್ಲ. ಕೇವಲ ವಿಶ್ವವಿದ್ಯಾಲಯದ ಮತ್ತು ಇತರ ಸರ್ಕಾರಿ ಸಂಸ್ಥೆಗಳಿಂದ ಬಿಡುಗಡೆಯಾದಂತಹ ಈ ಒಂದು ತಾಂತ್ರಿಕತೆಗಳನ್ನು ನಾವು ರೈತರಿಗೆ ಮುಟ್ಟಿಸುವಂಥ ಪ್ರಯತ್ನ ಈ ವರ್ಷದ ಮೇಳದಲ್ಲಿ ಮಾಡ್ತಾ ಇದ್ದೇವೆ.
ಈ ಒಂದು ತೋಟಗಾರಿಕಾ ಮೇಳದಲ್ಲಿ ಹಣ್ಣಿನ ವಿಭಾಗದಲ್ಲಿ ದ್ರಾಕ್ಷಿ, ದಾಳಿಂಬೆ, ಪೇರಲ, ಬಾಳೆ ಮತ್ತು ಮಾವು ಮತ್ತು ಇನ್ನಿತರ ಹಣ್ಣಿನ ಬೆಳೆಗಳ ಕ್ಷೇತ್ರೋತ್ಸವವನ್ನು ಏರ್ಪಡಿಸಲಾಗುತ್ತೆ. ಅದು ಅಲ್ಲದೆ ತರಕಾರಿ ಬೆಳೆಗಳಾದ ವಿವಿಧ ತರಕಾರಿ ಬೆಳೆಗಳ ಪ್ರದರ್ಶನವನ್ನು ಹಾಗೂ ಪುಷ್ಪ ಬೆಳೆಗಳ ಪ್ರದರ್ಶನವನ್ನು ಸಹ ಏರ್ಪಡಿಸಲಾಗುತ್ತದೆ. ಇದು ಅಲ್ಲದೆ ಹಲವಾರು ಜಾತಿಯ ದ್ರಾಕ್ಷಿ ತಳಿಗಳನ್ನು ನೀವು ಸಮಕ್ಷಮವಾಗಿ ನೋಡಬಹುದು. ಭೌತಿಕವಾಗಿ ಹಾಗೂ ಅಂತರ್ಜಾಲ ಮುಖಾಂತರ ರೈತರು ಭಾಗವಹಿಸಿ ಈ ತೋಟಗಾರಿಕಾ ಮೇಳವನ್ನು ಯಶಸ್ವಿಯಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.